ರಾಜ್ಯ ಪತ್ರಗಾರ ಇಲಾಖೆ ಹಾಗೂ ಕರ್ನಾಟಕ ನಾಮಕರಣ 50ರ ಸಂಭ್ರಮಾಚರಣೆ ಮಹೋತ್ಸವ ಅಂಗವಾಗಿ ಕರ್ನಾಟಕ ಏಕೀಕರಣ ಹಾಗೂ ಕನ್ನಡ ಅಸ್ಮಿತೆ ಕುರಿತ 2 ದಿನಗಳ ವಿಚಾರ ಸಂಕಿರಣ ಮತ್ತು ಚಾರಿತ್ರಿಕ ದಾಖಲೆಗಳ ಛಾಯಾಚಿತ್ರ ಪ್ರದರ್ಶನಕ್ಕೆ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕ ಕೆ. ಹರೀಶ್ ಗೌಡ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಮರಿತಿಬ್ಬೇಗೌಡ, ಜಿಲ್ಲಾಧಿಕಾರಿ ಡಾ ಕೆ.ವಿ. ರಾಜೇಂದ್ರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಚೇರಿಯ ಹಿರಿಯ ಸಹಾಯಕ ನಿರ್ದೇಶಕರಾದಂತಹ.
ಈ ರಾಜ್ಯ ಪತ್ರಗಾರ ಇಲಾಖೆ
ಬಳಿಕ ಕೆ. ಹರೀಶ್ ಗೌಡ, ರಾಜ್ಯ ಪತ್ರಾಗಾರ ಇಲಾಖೆ ಇತಿಹಾಸ ತಿಳಿಸುವುದರ ಜೊತೆಗೆ ನಮ್ಮ ನಾಡಿನ ವಿವಿಧ ಸಂಸ್ಕೃತಿ, ಭಾಷೆ, ದೇಶ ಮೊದಲಾದವುಗಳ ದಾಖಲೆಗಳನ್ನು ಸಂರಕ್ಷಣೆ ಮಾಡುತ್ತಿದೆ. ಯಾವೊಬ್ಬ ಸಂಶೋಧಕರಿಗೆ ಪತ್ರಗಾರ ಇಲಾಖೆಯ ಮಾಹಿತಿಯು ದಾರಿದೀಪವಾಗಿದೆ ಎಂದರು.
ಇತಿಹಾಸವನ್ನು ತಿಳಿಸೋದ್ರ ಜೊತೆಗೆ ದಾಖಲೆಗಳನ್ನು ಸಹ, ಎಲ್ಲ ಥರದ ದಾಖಲೆಗಳನ್ನು ಈ ದೇಶದ, ಈ ರಾಜ್ಯದ, ಈ ನಗರದ ಭೂಮಿ, ಜಲ, ಎಲ್ಲ ವಿಚಾರದ ದಾಖಲೆಗಳನ್ನು ಸಂಗ್ರಹಣೆ ಮಾಡಿರುವಂತಹ ವಿಚಾರ.
ಚಾರಿತ್ರಿಕ ದಾಖಲೆಗಳು ಮತ್ತು ಛಾಯಾಚಿತ್ರಗಳ ಪ್ರದರ್ಶನ ಮತ್ತು
ವಿಧಾನ ಪರಿಷತ್ ಸದಸ್ಯ ಮರಿತಿಬ್ಬೇಗೌಡ, ಈ ರೀತಿ ವಿಚಾರ ಸಂಕಿರಣಗಳಿಂದ ವಿದ್ಯಾರ್ಥಿಗಳಿಗೆ ಮಾಹಿತಿ ಪಡೆಯಲು ಅನುಕೂಲವಾಗುತ್ತದೆ ಎಂದು ತಿಳಿಸಿದರು.
ವಿದ್ಯಾರ್ಥಿಗಳಿಗೆ, ಜನಸಾಮಾನ್ಯರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ಸದುದ್ದೇಶದಿಂದ ನಮ್ಮ ಪತ್ರಗಾರ ಇಲಾಖೆ ಮತ್ತು ನಮ್ಮ ವಿದ್ಯಾವರ್ಧಕ ಸಂಸ್ಥೆ ಮಾಡಿರ್ತಕ್ಕಂಥದ್ದು ಬಹಳ ಅರ್ಥಪೂರ್ಣವಾದಂಥದ್ದು. ಇವತ್ತು ತಾವೆಲ್ಲ ನಮ್ಮ ಇತಿಹಾಸವನ್ನು ನಾವು ತಿಳ್ಕೊಳ್ಳದೆ ಮುಂದಿನ ಇತಿಹಾಸವನ್ನು ನಿರ್ಮಿಸಲಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥದ್ದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಿಳಿಸ್ಕೊಟ್ಟಿದ್ದಾರೆ.
ಭಾಷೆ ಯಾವ ಯಾವ ಪ್ರಪಂಚದ ಮೂಲೆ
ಕೆ.ವಿ. ರಾಜೇಂದ್ರ, ಕನ್ನಡದ ಅಸ್ಮಿತೆಯನ್ನು ಉಳಿಸಿಕೊಳ್ಳಲು ಇದು ಉತ್ತಮ ಸಮಯ. ಹಿಂದಿನ ಪೀಳಿಗೆಯವರು ಹಚ್ಚಿರುವ ಕನ್ನಡ ದೀಪವನ್ನು ಆರದಂತೆ ಸಂರಕ್ಷಿಸುವುದು ಇಂದಿನ ಪೀಳಿಗೆಯ ಕರ್ತವ್ಯ ಎಂದರು.
ಸಂದರ್ಭದಲ್ಲಿ ಕನ್ನಡದ ಭಾಷೆಗಾಗಿ, ಉಳಿವಿಗಾಗಿ ಮತ್ತೆ ಅದರ ಒಂದು ಅಸ್ಮಿತೆಯನ್ನ ಯಾವಾಗಲೂ ಕೂಡ ಪ್ರೊಟೆಕ್ಟ್ ಮಾಡೋದಕ್ಕೆ ಬಹಳಷ್ಟು ಜನ ದಿಗ್ಗಜರುಗಳು ಕೂಡ ಈಗಲೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ದೇನು ಕದಂಬರು, ಹೊಯ್ಸಳರು, ಚಾಲುಕ್ಯರು, ಗಂಗರು ಆ ಸಂದರ್ಭಗಳಿಂದಲೂ ಕೂಡ ಹಲ್ಮಿಡಿ ಶಾಸನದಿಂದ ಹಿಡಿದು 4-5ನೇ ಶತಮಾನದಲ್ಲಿ ಕಾಪರ್ ಕಾಯಿನ್ಸ್ಗಳನ್ನ ಬನವಾಸಿ ಒಳಗಡೆ ಆ ಸಂದರ್ಭದಲ್ಲಿನೇ ಕನ್ನಡದ ಒಂದು ಲಿಪಿಗಳು ಅಲ್ಲಿ ಕಂಡು ಬಂದಿರುವಂಥದ್ದು ನೋಡಿದ್ರೆ ಕನ್ನಡದ ಬೇರುಗಳು ಎಷ್ಟು ಆಳವಾಗಿದೆ ಅನ್ನುವಂಥದ್ದನ್ನ ನಾವೆಲ್ಲರೂ ವಿಚಾರ ಮಾಡಬೇಕು.